ರಮ್ಯಾ, ರಮ್ಯಾ ಬಾರ ಇಲ್ಲಿ. ಏನತ್ತೆ ಕರೆದಿದ್ದು? ಹಾಲು ತಗೊಂಬಂದೇನಿ. ಅಯ್ಯೋ ಅತ್ತೆ ಹೋದೆ, ಅವ್ರಿನ್ನೂ ಕರೆದಿರ್ಲಿಲ್ಲ, ಅದಕ್ಕೆ ವಾಪಸ್ ಬಂದೆ. ಯಾಕತ್ತೆ? ಅಯ್ಯೋ ವಾಪಸ್ ಬಂದೆ, ಹೋಗು ಇವಾಗ ಕರೆದವ್ರಂತೆ, ಚೊಂಬ್ ತಗೊಂಡೋಗಿ ಹಾಲು ಇಸ್ಕೊಂಬರಗು, ಹಾಲು ಇಸ್ಕೊಂಬಂದು ಕಾಪಿ ಕಾಸಕ್ ಹೋಗಿ. ಅಯ್ಯೋ ಅತ್ತೆ, ಅವ್ರ ಮನೆ ದೂರ, ಅಲ್ಲಿವರೆಗೂ ನಾನು ಹೆಂಗ್ ಹೋಗೋಣ? ಉಷನ್ನೋ ಇಲ್ಲ ಆಶನ್ನೋ ಯಾರನ್ನಾದ್ರೂ ಒಬ್ರನ್ನ ಕಳಿಸ್ರಿ. ಅವರು ಎಕ್ಸಾಮ್ ಇದಾವಂತೆ, ಓದ್ಕೊಂತ ಇದ್ದಾರೆ ಇಬ್ರು. ಹಾ, ನಿನ್ಗೇನು ಕೆಲ್ಸ ಇಲ್ವಲ್ಲ, ಹೋಗು ಜಲ್ ತಂದು ಹಾಲು ಕಾಸಿ ಏನಾನ ತಿಂಡಿ ಮಾಡು, ತಿಂಡಿ ತಿಂದು ಹೋಗ್ಬೇಕು ಕೂಲಿನ. ಅತ್ತೆ ನಾನೇನು ಎಲ್ಲ ಕೆಲಸ ತಿಂಡಿನೂ ಮಾಡ್ಬೇಕು, ಹಾಲು ನಾನೇ ತರಬೇಕು ಅಂದ್ರೆ ನಿಮ್ಮ ಮಕ್ಕಳಿದಾರಲ್ಲ ಇಬ್ರು, ಅವ್ರಿಗೆ ಕಳಿಸಿ. ಏಯ್ ಅವ್ರು ಓದ್ಕೊಂತ ಇದಾರೆ ಕಣೆ, ಇಲ್ದಿದ್ರೆ ನಾನೇ ಹೇಳ್ತಿದ್ದೆ ಹೋಗ್ ತಗೊಂಬರ್ರಿ ಅಂತಾನ. ಹಾ, ಒಂದ್ ಹೆಜ್ಜೆ ಹೋಗಿ ಇನ್ನೊಂದ್ಸಲ ಹೋಗ್ ಬಂದ್ರೆ ನಿನ್ ಕಾಲೇನ್ ಸೌದಾಗಲ್ಲ, ನಿನ್ಗೆ ವ್ಯಾಯಾಮನೂ ಆದಂಗಾಗುತ್ತೆ, ಸುಮ್ಮನೆ ಹೋಗಿ ತಾರಕ್ಕೆ ಹೋಗಿ. ಆಯ್ತು ತತ್ತೀನಿ ಬಿಡ್ರಿ. ಹಾ, ಎಲ್ಲ ಕೆಲಸನೂ ನಾನೇ ಮಾಡ್ಬೇಕು, ನಾನು ಬರ್ದಿದ್ರೆ ಈ ಮನೆಗೆ ಏನು ಕೆಲಸ ನಡೀತಾ ಇರ್ಲಿಲ್ವೇನೋ. ಆ ಏನೇ ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ಅಲ್ಲ ನೀನ್ ಬರ್ಲಿಲ್ಲ ಅಂದ್ರೆ ನಮ್ಮ ಮನೆಗೆ ಆಸ್ತಿ ಬರೋದು ಮಸ್ತಾಗಿ, ನಮ್ಮ ಅಣ್ಣನ ಮಗಳದು ಆಸ್ತಿ ಬರೋದು, ಒಬ್ಳೇ ಮಗಳು ಕಟ್ಕೆ ಬಂದಿದ್ರೆ ಮಸ್ತಾಗಿ ಆಸ್ತಿ ಬರೋದು. ಅವಾಗ ಹಾಲ್ ತಾಂಬರೋರು ತಂದಾಕ್ ಹೋಗೋರು ನಮ್ಮ ಮನೆಗೆ, ಹಂಗಿರ್ತಿದ್ವಿ ನಾವು. ಹಾ, ನಿನ್ ಕಟ್ಕೆ ಬಂದು ನಮ್ಮ ಮನೆಗೆ ದರಿದ್ರ ಸುತ್ತೈತಿ ಅಂದ್ಮೇಲೆ ಎಲ್ಲ ಕೆಲಸನೂ ಮಾಡ್ಲೇಬೇಕು ನೀನು. ಇಲ್ಲಾಂದ್ರೆ ನನ್ನ ಮಗನ ಬಿಟ್ಟು ಹೋಗ್ತಾ ಇರು, ಡೈವರ್ಸ್ ಕೊಡು, ಇನ್ನೊಂದು ಮದುವೆ ಮಾಡ್ಕೊಂಡು ನಮ್ಮ ಅಣ್ಣನ ಮಗಳನ್ನ ಈ ಮನೆಗೆ ಕರ್ಕೊಂಬರ್ತೀನಿ, ಅವಾಗ ನಾವು ಶ್ರೀಮಂತರಾಗ್ತೀವಿ. ಹಾ. ಅಯ್ಯೋ ಅತ್ತೆ, ಏನತ್ತೆ ಹಿಂಗ್ ಮಾತಾಡ್ತಾ ಇದ್ದೀರಾ ನೀವು? ಆ ಆಯ್ತು ಬಿಡ್ರಿ, ನನಗೂ ಏನು ನಿನ್ ಮಗನ ಜೊತೆಗೆ ಇರ್ಬೇಕು ಅನ್ನೋದೇನು ದರ್ದೇನಿಲ್ಲ, ಡೈವರ್ಸ್ ಕೊಡ್ತೀನಿ, ನಿಮ್ಗೆ ಯಾರನ್ನ ಬೇಕೋ ಅವ್ರನ್ನೇ ಮದ್ವೆ ಮಾಡ್ಕೊಂಬರ್ರಿ. ನನಗೂ ಇಂಥ ಮೋಸಗಾರನ ಜೊತೆಗೆ ಸಂಸಾರ ಮಾಡೋಂಥ ಅವಶ್ಯಕತೆನೂ ಇಲ್ಲ. ಯಾಕೆ ನಿಮ್ಮ ಹತ್ರ ನಾನು ಬೈಸ್ಕೊಂಡು ಇಲ್ಲಿ ಯಾಕೆ ಇರ್ಬೇಕು? ಆರಾಮಾಗಿ ನಾನು ಯಾರನ್ನಾದ್ರೂ ಇನ್ನೊಬ್ರನ್ನ ಮದ್ವೆ ಆಗಿ ನಾನು ನನಗೆ ಹೆಂಗ್ ಬೇಕೋ ಹಂಗೆ ಇರ್ತೀನಿ. ಇಲ್ಲಿ ನಿಮ್ಮ ಹತ್ರ ಬೈಸ್ಕೊಂಡು ನೀವ್ ಹೇಳಿ ಚಾಕ್ರಿ ಮಾಡ್ಕೊಂಡು ಕೆಲಸ ಮಾಡಕ್ಕೆ ಆಗಲ್ಲ ನನ್ನಿಂದ. ಹಾ ಆಯ್ತು ಹೋಗಿ ಹೋಗು, ಇವತ್ತೇ ತೊಲಗು ನಮ್ಮ ಮನೆ ಬಿಟ್ಟು. ಹಾ, ನಾನು ಹೇಳ್ದಂಗೆ ಕೇಳ್ಕೊಂಡು ಇರಂಗಿದ್ರೆ ಇರು, ಇಲ್ಲ ಅಂದ್ರೆ ಹೋಗ್ತಾ ಇರು ನಿಮ್ಮ ಮನೆಗೆ ನೀನು. ಹಾ, ನನ್ನ ಮಗಗೆ ನಮ್ಮ ಅಣ್ಣನ ಮಗಳನ್ನ ತಂದು ಕಟ್ತೀನಿ. ಹಾ, ಆಸ್ತಿನಾದ್ರೂ ಸಿಗುತ್ತೆ, ನಾವು ನೆಮ್ಮದಿ ಆಗಾದ್ರೂ ಇರ್ತೀವಿ. ನಿನ್ನ ಕಟ್ಕೆ ಬಂದು ನಾವು ಅನುಭವಿಸಂಗಾಗೈತಿ.
ಅಮ್ಮ, ಏನಮ್ಮ ಹಿಂಗೆ ಮಾತಾಡ್ತಾ ಇದೆಯಾ? ಯಾಕೆ ಬೈತಾ ಇದೆಯಾ ರಮ್ಯನ? ಹಾಂ?
ಮತ್ತಿನ್ನೇನು ಹೇಳಿದ್ದೊಂದು ಕೆಲಸ ಮಾಡೋಕ್ಕಾಗಲ್ಲ. ಹಾಲು ತರಗು ಅಂದ್ರೆ ಅಲ್ಲಿ ನಿಮ್ಮ ಮಕ್ಳಿದಾರಲ್ಲ ಇಬ್ರು, ಅವ್ರಿಗೆ ಹೇಳು ಅಂತ ಹೇಳ್ತಾಳೆ. ಅವ್ರಿಬ್ರಿಗೂ ಎಕ್ಸಾಮ್ ಐತ್ ಕಣೆ, ಹೋಗಲ್ಲ, ಒಂದ್ ಎರಡು ದಿನ ಎಕ್ಸಾಮ್ ಆಗೋವರೆಗೂ ಓದ್ಕೊಂಬ್ಲಿ, ಹೋಗಿ ತರಗಿ ಅಂತಂದ್ರೆ ಹಾ ತರಲ್ಲ ನಾನು. ಬೇಕಂದ್ರೆ ನಿನ್ ಮಗುಗೆ ಡೈವರ್ಸ್ ಕೊಟ್ಟು ನಾನು ತವ್ರ ಮನೆಗೆ ಹೋಗ್ತೀನಿ, ಇನ್ನೊಬ್ರು ಮದ್ವೆ ಆಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಹೋಗ ಆಗೋಗು, ನಮಗೂ ಅತ್ಲಾಗೆ ತೊಂದ್ರೆನೇ ತಪ್ಪದಂಗಾಗುತ್ತೆ ಅಂತ ಹೇಳ್ತಾ ಇದ್ದೆ. ಕಳ್ಸು ಮೊದ್ಲು ನಿನ್ನ ಹೆಂಡ್ತಿನ.
ಅಯ್ಯೋ ರಮ್ಯಾ, ಅವ್ರಿಗೆ ಎಕ್ಸಾಮ್ ಅಂತೆ, ಅದಕ್ಕೆ ಅವರು ಹೋಗಲ್ಲ. ದಯವಿಟ್ಟು ನೀನೇ ಹೋಗಿ ಹಾಲು ತಾಂಬರೋಗ್ ರಮ್ಯಾ. ಸುಮ್ಮನೆ ಈ ಚಿಕ್ಕ ವಿಷಯಕ್ಕೆ ಯಾಕೆ ಜಗಳ ಮಾಡ್ಕೊಂಡು ಡೈವರ್ಸು ಅದು ಇದು ಅಂತ ಮಾತಾಡ್ತಾ ಇದೀಯಾ? ಹಾಂ, ಅದೆಲ್ಲ ಚೆನ್ನಾಗಿರಲ್ಲ. ಹೋಗ್ ರಮ್ಯಾ, ಡೈವರ್ಸ್ ಕೊಟ್ಟರೆ ಯಾರು ಮರ್ಯಾದೆ ಕೊಡಲ್ಲ ನೋಡು, ಊರಲ್ಲಾಗಲಿ ನಿನ್ನ ತವ್ರ ಮನೆಗಾಗಲಿ ಇಲ್ಲಾಗಲಿ. ಅದಕ್ಕೆ ಹೇಳ್ತಾ ಇರೋದು. ಹ್ಞೂ, ಡೈವರ್ಸ್ ಕೊಡೋದು ಸುಲಭ, ಆಮೇಲೆ ಅನ್ಭವಿಸೋದು ಸುಮ್ ತುಂಬ ಕಷ್ಟ. ಹಾಂ.
ಹ್ಮ್, ನಿನ್ನಂತ ಮೋಸಗಾರನ ಜೊತೆಗೆ ಇರಕ್ಕಿನ್ನ ಅದು ಎಷ್ಟೋ ವಾಸಿ ಅತ್ಲಾಗೆ. ಆಡ್ಕೆ ಮಾರು ಎಷ್ಟು ದಿನ ಆಡ್ಕೊಂತಾರೆ? ಒಂದ್ ದಿವಸ ಆಡ್ಕೊಂತಾರೆ, ಎರಡು ದಿವಸ ಆಡ್ಕೊಂತಾರೆ, ಒಂದ್ ತಿಂಗಳು ಆಡ್ಕೊಂತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ ಬಾಯಿ ಮುಚ್ಕೊಂಡು ಅಷ್ಟೇನೆ. ಹಾ, ಹಿಂಗೆಲ್ಲನ ನಿಮ್ಮಮ್ಮ ಇಂತಾಗೆ ನಾನು ಅನ್ನಿಸ್ಕೊಂಡು ಇರಕ್ಕಾಗಲ್ಲ. ನಿಮ್ಮಮ್ಮಗೆ ಬುದ್ಧಿ ಹೇಳು, ನಾನೇನು ಬೈಬೇಡ ಅಂತಾನ ಅಷ್ಟೇನೆ.
ಅಮ್ಮ, ನೀನು ಯಾಕಮ್ಮ ಪದೇ ಪದೇ ಬೈತೀಯ? ಒಳ್ಳೆ ಮಾತಲ್ಲಿ ಹೇಳಕ್ಕಾಗಲ್ವಾ? ಅವಳು ತುಂಬ ಒಳ್ಳೆಯವಳು, ಎಲ್ಲ ಮಾಡ್ಕೊಂಡು ಹೋಗ್ತಾಳೆ, ಅವಳಿಗೆಲ್ಲಾನು ಗೊತ್ತು. ಹಾಂ, ನೀನು ಸುಮ್ಮನೆ ರೇಗಾಡ್ತೀಯ.
ಹೋಗಪ್ಪ ಹೋಗು, ಈಗ ಹಾಲ್ ತರಕ್ ಹೋಗಿ. ನೀನೇನೆ ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ, ನೀನ್ ಹೆಂಡ್ತಿನ ಕಳ್ಸು, ಇಲ್ಲ ನೀನೇ ಹೋಗು ತಾಂಬರಕ್ ಹೋಗಿ.
ರಮ್ಯಾ, ಹಾಲಂತೆ ಹೋಗಿ ತಗೊಂಬ ರಮ್ಯಾ.
ನನ್ನ ಕೈಯಲ್ಲಾಗಲ್ಲ, ನೀನೇ ಹೋಗು, ನಾನು ಹೋಗಲ್ಲ. ಹಾ, ಇಲ್ಲಾಂದ್ರೆ ನಿಮ್ಮ ಅಮ್ಮಗೆ ಹೇಳು. ಅನುಭವಿಸು ಅನುಭವಿಸು ನನ್ನ ಮಗನೇ. ನೋಡು, ಹೆಂಡ್ತಿನೂ ನಿನಗೆ ಮರ್ಯಾದೆ ಕೊಡಲ್ಲ, ನೀನು ಮಾತಿಗೆ ಬೆಲೆ ಇಲ್ಲ. ಹಾ, ಹೋಗಿ ಹೋಗಿ ಇಂತಣ್ಣ ಕಟ್ಕೆ ಬಂದಲ್ಲ, ಹೋಗು ಹಾಲ್ ತರಗು ಮೊದ್ಲೋಗಿ.
ಅಯ್ಯೋ ತತ್ತೀನಿ ಸುಮ್ಮನಿರಮ್ಮ, ನೀನು ಯಾಕೆ ಎಲ್ಲದಕ್ಕೂ ಹಿಂಗೆ ಜಗಳ ಮಾಡ್ತೀಯ? ಹಾಂ, ನೀನು ಹೇಳಿದ ಹುಡುಗಿ ಮದುವೆ ಆಗಲಿಲ್ಲ ಅಂತ ಹೇಳಿ ಇವಳನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹಿಂಗೆ ಜಗಳ ಮಾಡ್ತೀಯಾ? ಎಲ್ಲದಕ್ಕೂ ಸುಮ್ಮನಿರಕ್ಕಾಗಲ್ವೇ? ಹಾಂ, ನೀನು ಎಷ್ಟೇ ಹೇಳಿದ್ರಷ್ಟೇ, ನಾನು ನಿಮ್ಮ ಅಣ್ಣನ ಮಗಳನ್ನಂತೂ ಮದುವೆ ಆಗಲ್ಲ. ಅವಳು ಹೆಂಗ ಇದ್ದಾಳೆ ನೋಡಾರೆ ನೋಡಿರೆ ಒಂಥರ ಆ ಇದ್ದಾಳೆ ಅಂತಣ್ಣ ಮದುವೆ ಆಗು ಅಂತ ಹೇಳ್ತಾ ಇದೆಯಲ್ಲ.
ಅಂದ ಚಂದ ತಗೊಂಡೇನು ನೆಕ್ಕೆಂತ ನೀನು ಈಗ ಅನುಭವಿಸ್ತಾ ಇಲ್ವಿ ಸುಂದ್ರಿನ್ ಕಟ್ಕೆ ಬಂದು. ಏನು ಇವಳು ಬಂದ ತಕ್ಷಣ ಏನು ನಮ್ಮನೆಗೇನಾದ್ರೂ ನಿಧಿಸಿ ಸಿಕ್ಬಿಡ್ತಾ ಅಥವಾ ಏನಾದ್ರೂ ಅದೃಷ್ಟ ಬಂದ್ಬಿಡ್ತಾ? ಹೋಗಿ ಹೋಗಿನ ಇಂತಣ್ಣ ಕಟ್ಕೆ ಬಂದವನಿ. ಒಂದ್ ರೂಪಾಯಿ ಆದಾಯ ಇಲ್ಲ, ಎಂಥದ್ದು ಇಲ್ಲ, ಒಂದ್ ಕೆಲಸ ಮಾಡಕ್ ಬರಲ್ಲ, ಒಂದ್ ಕೂಲಿ ಮಾಡಕ್ ಬರಲ್ಲ, ಏನೂ ಇಲ್ಲ, ಒಂದ್ ಅಡ್ಗೆನೂ ನೆಟ್ಟು ಮಾಡಲ್ಲ. ಅಯ್ಯೋ ಏನಮ್ಮ ಇಷ್ಟೊಂದು ಗಲಾಟೆ ಮಾಡ್ತೀರಾ ನೀನು ಅದಕ್ಕೇನು ಸೇರ್ಕೊಂಡು? ಸ್ವಲ್ಪ ಸೈಲೆಂಟ್ ಆಗಿರಕ್ಕಾಗಲ್ವಾ? ನಾವು ಓದ್ಕೊಂತ ಇದೀವಿ ಎಕ್ಸಾಮ್ಗೆ. ಅಯ್ಯ ನಿಮ್ಮಿಬ್ರದ್ದು ಒಳ್ಳೆ ಗೋಳ ಕಣಮ್ಮ ದಿನಾನ. ಏಯ್ ಇನ್ನೇನ್ ಮಾಡೋದು? ಹಾಲ್ ತಂದಿಲ್ಲ ಇನ್ನ ಕಾಪಿ ಕಾಸಕ್ಕೆ. ನೀನು ಎದ್ದು ಹೋಗ್ರಿ ಅಂತಂದ್ರೆ ಎಕ್ಸಾಮು ಅದು ಇದು ಅಂತ ಕತೆ ಹೊಡಿತೀರಾ ನೀನು ನಿಮ್ಮ ಅಕ್ಕ. ಏನು ಅದೇನು ಓದ್ ದಬ್ಬ ಹಾಕ್ತಿರೋ ಏನ್ ಕತ್ತೆ? ಅವ್ಳು ನೋಡಿರಿ ನನಗೆ ಎರಡೆರಡು ಸಲ ಎದ್ದು ಹೋಗಕ್ಕಾಗಲ್ಲ, ಅವರು ಹಾಲು ಕರ್ದಿಲ್ಲ ಹಂಗೆ ಹಿಂಗೆ ಅಂತ ಅವಳು ಹೇಳ್ತಾಳೆ. ಹಾ, ನಿಮ್ತಾಗ ಅದ್ ಹೆಂಗ್ ಬಡ್ಕೊಂಡ್ ಸಾಯ್ಬೇಕೋ ಏನ್ ಕತ್ತೀಯೋ? ನಮ್ಗಂತೂ ಸಾಕಾಗೋಗೈತಿ. ಹಾ, ಕೂಲಿ ಮಾಡಿ ಇನ್ನ ಏಳು ವರ್ಷ ನಿಮ್ಮನ್ನ ಸಾಕ್ಬೇಕು. ಮೊದ್ಲು ಈ ಸ್ಕೂಲ್ ಬಿಡಿಸಿ ನಿಮ್ಮನ್ನ ನಿಮ್ಮನ್ನು ಕೆಲ್ಸಕ್ಕೆ ಕಳಿಸ್ಬೇಕು, ಅವಾಗ ಗೊತ್ತಾಗುತ್ತೆ ಕಷ್ಟ ಏನು ಅಂತಾನೆ. ಹಾ, ಅಯ್ಯೋ ಅಮ್ಮ, ಇಷ್ಟಕ್ಕೆ ಇಷ್ಟೆಲ್ಲ ಯಾಕಮ್ಮ ಮಾತಾಡ್ತೀಯ? ನಾವು ಓದಿ ಕೆಲಸ ತಗೊಂಡು ಆಮೇಲೆ ಸಾಕ್ತೀವಿ ಹೇಳು. ನೀನು ಅಣ್ಣಗೆ ಆಸ್ತಿ ಬರುತ್ತೆ ನಿಮ್ಮ ಮಾಮಂದು ಹಂಗೆ ಹಿಂಗೆ ಅಂತ ಹೇಳ್ತಿದ್ದೆ. ಅಣ್ಣಯಿಂದ ಆಸ್ತಿ ಬರಲಿಲ್ಲ, ಏನು ಎಂತಿಲ್ಲ, ಎಂಥದ್ದು ಇಲ್ಲ. ಹಾ, ಏನ್ ಮಾಡೋದು ನಮ್ ಕರ್ಮ. ಇವಳು ಬಂದು ಸೇರ್ಕೊಂಡವಳಲ್ಲ, ಇವಳು ಮನೆ ಬಿಟ್ಟು ತೊಲಗಿದ್ರತ್ಲಾಗೆ ನಿಮ್ಮ ಅಣ್ಣ ನಿಮ್ಮ ಮಾಮಾರ್ದು ಆಸ್ತಿ ಎಲ್ಲ ನಮಗೆ ಬರೋದು. ಹಾ, ಅಯ್ಯೋ ಹೋಗಮ್ಮ, ನೀನ್ ಏನೇನೋ ಹೇಳ್ತಿರ್ತೀಯ, ನಿನಗಂತೂ ಮಾಮಾರ ಆಸ್ತಿ ಮೇಲೆ ಕಣ್ಣು. ಹಾ, ಅದಕ್ಕೆ ಮತ್ತೀಗ ಅಣ್ಣಯ್ಯ ಸುಳ್ಳು ಹೇಳಿ ಈ ರಮ್ಯನ್ನ ಮದುವೆ ಮಾಡ್ಕೊಂಬಂದು ಕರ್ಕೊಂಬಂದಿರೋದು. ಇಲ್ದಿದ್ರೆ ನಾವು ಅಣ್ಣಯ್ಯನ ಮದುವೆನ ಎಷ್ಟು ಚೆನ್ನಾಗಿ ಮಾಡ್ಬೋದಾಗಿತ್ತು ಹೇಳು. ಹಾ, ಸುಮ್ಮನೆ ಹೋಗಿ ಮಾತಾಡ್ಬೇಡ. ಹೋ ಹೋ ಹೋ, ಮದ್ವೆನ ಚೆನ್ನಾಗಿ ಮಾಡ್ತಾಳ, ಚೆನ್ನಾಗಿ ಮದ್ವೆ ಮಾಡಕ್ ದುಡ್ಡೇ ಇಲ್ಲ, ಇನ್ನೆಲ್ಲಿಂದ ಮಾಡೋಣ? ಹಾ, ಹೋಗು ಸುಮ್ಮನೆ ಮಾತಾಡ್ಬೇಡ. ಹೋಗ್ತೀನಿ ಬಿಡಮ್ಮ, ಕಾಪಿ ಕಾಸಿದ ತಕ್ಷಣ ಕಾಪಿ ಕರಿ, ನಾವು ಬಂದು ಕುಡಿತೀವಿ ನಾನು ಅಕ್ಕನು. ಥೂ, ಇವರಿಬ್ರದ್ದು ಮದುವೆ ಮಾಡಬೇಕು, ಮನೆ ಸಂಸಾರ ನಿಭಾಯಿಸ್ಬೇಕು, ಹೆಂಗಪ್ಪ ಮಾಡೋದು? ಇವಳು ನೋಡಿರಿ ಕೂಲಿ ಮಾಡೋಕ್ಕಾಗಲ್ಲ ಅಂತಾಳೆ. ಏನನ್ನ ಕೆಲ್ಸಕ್ಕಾದ್ರೂ ಹೋಗ್ಬೋದು, ಇವನು ಗ್ಯಾರೇಜ್ನಾಗ ಕೆಲ್ಸಕ್ಕೆ ಹೋಗ್ತಾನೆ, ಅವನ ಥರದಾಗೆ ಹೆಂಗೋ ನಡ್ಕೊಂಡು ಹೋಗ್ತಾ ಐತಿ. ಹ್ಮ್, ಇವರಿಬ್ರು ಬೇರೆ ಓದ್ತಾ ಇದ್ದಾರೆ, ಓದ್ ಕೆಲ್ಸಕ್ಕೆ ಸೇರ್ತೀವಿ ಅಂತಾರೆ. ಅದೇನು ಕೆಲ್ಸಕ್ಕೆ ಸೇರ್ತಾರೋ ಅಥವಾ ಈ ಇವನಂಗೆ ಗ್ಯಾರೇಜ್ ಗೀರೇಜ್ ಅಂತ ಕೆಲ್ಸಕ್ಕೆ ಸೇರ್ತಾರೋ ಏನೋ ಒಂದು ಗೊತ್ತಿಲ್ಲ ಹೋಗತ್ತ. ಹ್ಮ್.
ಅಮ್ಮ ಅಮ್ಮ ತಾಳಮ್ಮ, ಹಾಲು ಹಾಲು ತಾ ವಹಿಸ್ಕೊಂಬಂದಿದ್ದೀನಿ.
ಎಲ್ಲ ಇದು ಈ ಸಂದ ಇಸ್ಕೊಂಬಂದಿದ್ಯಾ? ಎಷ್ಟು ಇವು? ಕಾಲ್ ಲೀಟ್ರ್, ಅರ್ಧ ಲೀಟ್ರು?
ಒಂದು ಲೀಟ್ರು ಕಣಮ್ಮ, ದಿನ ಒಂದು ಲೀಟ್ರ್ ಅಂತಲ್ಲ ವಹಿಸ್ಕೊಬರೋದು.
ಆ ಒಂದ್ ಲೀಟ್ರಾ? ಅಯ್ಯೋ ರಾಮ, ಒಂದ್ ಲೀಟ್ರ್ ಯಾವಾಗಿಂದನು ಸಾಕಾಗಿತ್ತು. ಒಂದ್ ಕಾಲ್ ಲೀಟ್ರು ಒಂದ್ ಹತ್ತು ರೂಪಾಯಿನೋ ಹದಿನೈದು ರೂಪಾಯಿನೋ ಒಯ್ಸ್ಕೊಂಬಂದಿದ್ರೆ. ಅಯ್ಯೋ ಅಯ್ಯೋ, ಒಂದ್ ಲೀಟ್ರ್ ಅಂದ್ರೆ ಎಷ್ಟು? ನಲ್ವತ್ತು ರೂಪಾಯಿ. ದಿನಕ್ಕೆ ಹಾಲಿಂದ ನಲ್ವತ್ತು ರೂಪಾಯಿ ಆದ್ರೆ ಇನ್ ಬೇರೆ ಖರ್ಚೆಲ್ಲ ಎಲ್ಲಿಂದ ಹೊಂದಿಸ್ಬೇಕು? ಹಾ, ಯಾಕೋ ಒಂದ್ ಲೀಟರ್ ತಂದಿದ್ಯಾ? ತಗೊಂಬಂದ್ರೆ ಹಾಲು ತತ್ತಾರೆ ಜಲ್ದಿ, ಕಾಪಿ ಕಾಸ್ಬೇಕು, ಕಾಪಿ ಕಾಸಿ ನಾವ್ ಇನ್ನನ ತಿಂಡಿ ಮಾಡ್ಬೇಕು. ಒಂದ್ ಲೀಟರ್ ಹಾಲು ತಗೊಂಬಂದು ಏನೇ ಮಾಡ್ತೀಯಾ? ಹಾ, ಎರಡ್ ಟೈಮ್ ಕಾಪಿ ಕಾಸ್ತಿ ಅಷ್ಟೇನೆ. ಎರಡ್ ಟೈಮ್ ಕಾಪಿ ಕಾಸಕ್ಕೆ ನಿನಗೆ ಒಂದ್ ಲೀಟರ್ ಹಾಲು ಬೇಕಾ? ಅಯ್ಯೋ ಅತ್ತೆ, ನನಗೆ ಕಾಪಿ ಕುಡ್ದ ಅಭ್ಯಾಸ ಇಲ್ಲ. ನಾನು ಬರೀ ಹಾಲು ಬಾದಾಮಿ ಹಾಲೇ ಕುಡ್ದು ಅಭ್ಯಾಸ, ಅದಕ್ಕೆ ನಾನು ಹಾಲು ಕುಡಿತೀನಿ. ಹಂಗೇನೆ ಒಂದ್ ಸ್ವಲ್ಪ ಮೊಸರನ್ನು ಮಾಡ್ಕೊಂಡು ಮೊಸರ ಊಟ ಮಾಡ್ತೀನಿ, ಅದಕ್ಕೆ ಒಂದ್ ಲೀಟರ್ ತರೋದು. ಹಾ ಹಾ ಬಾದಾಮಿ ಹಾಲು? ಅಯ್ಯೋ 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 ಅಯ್ಯೋ, ನಮ್ಮನೆಗೆ ಬಾದಾಮಿ ಹಾಲು ಮಾಡ್ಕೊಂಡು ನೀನು ಒಬ್ಳೆ ಕುಡಿತಾ ಇದ್ಯಾ? ನಮಗೆಲ್ಲ ಕಾಪಿ ಕಾಸು ಕೊಟ್ಟು ಅದಕ್ಕೇನೆ ಒಂದ್ ಲೀಟರ್ ಹಾಲು ತರ್ಸೋದು. ಅಯ್ಯೋ ರಾಮ, ಅಲ್ಲ ಮೊಸರು ಮಾಡ್ತೀನಿ ಅಂತ ಹೇಳ್ತಾ ಇದ್ಯಾ, ನಮ್ಗೆ ಯಾವತ್ತೂ ಒಂದ್ ದಿವಸನೂ ಮೊಸರು ಕೊಟ್ಟಿದ್ ನೋಡ್ಲಿಲ್ವಲ್ಲೇ, ಎಲ್ಲ ನೀನೇ ತಿಂದ್ಬಿಡ್ತಾ ಇದ್ಯಾ? ಹೌದತ್ತೆ, ನನಗೆ ದಿನ ಮೊಸರನ್ನಾಗ ಉಂಡ ಅಭ್ಯಾಸ, ಬಾದಾಮಿ ಹಾಲು ಕುಡ್ದೆ ಅಭ್ಯಾಸ. ಹಾ, ನಮ್ಮ ಮನೆಗೆ ಹಸುಗಳಿದ್ವು, ನಾನು ಅಲ್ಲಿ ದಿನ ಹಾಲೆ ಕುಡಿತಾ ಇದ್ದಿದ್ ಗೊತ್ತಾ? ನಮ್ಮಮ್ಮ ಹಾಲು ಕಾಸಿ ಬಾದಾಮಿ ಪೌಡರ್ ಹಾಕಿ ಕೊಡೋದು, ಗಟ್ಟಿ ಮೊಸರಾಗೆ ಊಟ ಮಾಡ್ತಿದ್ದೆ. ಇಲ್ಲಿ ನೀವು ಬರೇ ಕಾಲ್ ಲೀಟ್ರು ಅರ್ಧ ಲೀಟ್ರ್ ವಹಿಸ್ಕೊಂಬತ್ತೀರ, ಅವ್ಯಾವಕ್ಕೂ ಸಾಲ್ತಾ ಇರ್ಲಿಲ್ಲ. ಅದಕ್ಕೆ ನಾನು ಒಂದ್ ಲೀಟರ್ ತಾಂಬರಕ್ಕೆ ತಾಂಬತ್ತಾ ಇದ್ದೀನಿ ನಾನು ಬಂದಾಗಿದ್ದಾನ. ಹಾ ನೋಡಮ್ಮ ತಾಯಿ, ಇದು ನಿನ್ ತವ್ರ ಮನೆ ಅಲ್ಲ. ನಿನ್ ತವ್ರ ಮನೆಗೆ ಈ ಹಸುಗಳಿದ್ವು, ನೀನು ಕುಡಿತಿದ್ದೆ ಹಾಲ ಮೊಸರಾಗ ತಿಂತಿದ್ದೆ ಗಟ್ಟಿ ಮೊಸರಾಗೆ. ಇಲ್ಲೂ ನಮ್ಮ ಹಸುಗಳು ಇಲ್ಲ, ನಮ್ಮ ಅಷ್ಟು ಶ್ರೀಮಂತರು ಅಲ್ಲ. ಹಾ, ನಿಮ್ಮ ಅಣ್ಣ ಅಂತನೂ ಐದೈದು ದಸ ಕಟ್ಕೊಂಡವನೇ, ನೀನು ಹಾಲು ಮೊಸರಾಗೆ ಚೆನ್ನಾಗಿ ತಿಂತಿದ್ದೆ. ನೀನ್ ಹೆಂಗಾದ್ರೂ ತಿನ್ನು, ನಮ್ಗೇನಾಗ್ಬೇಕಾಗೈತೆ? ಇಲ್ಲಿ ನಾನು ಎಷ್ಟು ಹೇಳ್ತೀನೋ ಅಷ್ಟೇ ತರಬೇಕು. ಓ, ಎಲ್ಲರೂ ಎಷ್ಟು ಕಾಪಿ ಕುಡಿತಾರೋ ಅಷ್ಟೇ ನೀನು ಕುಡಿಬೇಕು, ಹಾಲ್ಗಿಲ್ ಕುಡಿಯಂಗಿಲ್ಲ. ಹಾ, ಬಾದಾಮಿ ಹಾಲು ಅಂತೆ, ಬಾದಾಮಿ ಹಾಲು. ಏನು ಇವ್ರಪ್ಪ ಯಮ್ಮ ಅಷ್ಟಾಗಿ ಕೊಟ್ ಕಳ್ಸೆ ನೋಡು ವರದಕ್ಷಿಣೆನ, ಬಾದಾಮಿ ಹಾಲು ಕುಡಿತಾಳಂತೆ. ಅತ್ತೆ, ನಮ್ಮಪ್ಪ ಯಾ ಇಲ್ಲ, ನಮ್ಮಪ್ಪ ಇದ್ದಿದ್ದೆ ಕೊಟ್ ಕಳ್ಸಿರೋರು. ಹ್ಮ್, ಇಂಥವ್ನಿಗಂತೂ ಮದ್ವೆ ಮಾಡ್ಕೊಡ್ತಿರ್ಲಿಲ್ಲ. ರೀ ಕೊಡ್ರಿ, ತತ್ತರ ಇಲ್ಲಿ, ತತ್ತ ಇಲ್ಲಿ, ಅರ್ಧ ಹಾಲ ವಾಪಸ್ ಕೊಟ್ಟು ಬರ್ಬೇಕು. ಇಲ್ಲಾಂದ್ರೆ ಯಾರ್ದಾದ್ರೂ ಫ್ರಿಜ್ಜಿಗೆ ಇಡು, ಪಕ್ಕದ ಮನೆಗೆ ಫ್ರಿಜ್ಜಲ್ಲಿ ಇಡು, ನಾಳೆಗೆ ಹಾಕ್ತವೆ. ಹಾ, ನೀನು ಬಾದಾಮಿ ಹಾಲು ಗೀದಾಮಿ ಹಾಲು ಅಂತ ಹೇಳಿ ಕುಡಿಯಕ್ ಹೋಗ್ಬೇಡ. ಎಲ್ಲರೂ ಹೆಂಗ್ ಕಾಪಿ ಕುಡಿತೀವೋ ನೀನು ಹಂಗೆ ಕಾಪಿ ಕುಡಿಬೇಕು ಅಷ್ಟೇನೆ. ಹಾ, ಅರ್ಧ ಹಾಲ ಒಯ್ಕೊಂಡು ಇನ್ನು ಅರ್ಧ ಕೊಡಿಲಿ, ನಾನು ಪಕ್ಕದ ಮನೆಗೆ ಫ್ರಿಡ್ಜ್ ಐತಿ, ಅವ್ರ ಮನೆಗೆ ಹೋಗಿ ಇಕ್ತೀನಿ, ಅವೇ ನಾಳೆಗೆ ಬರ್ತವೆ. ಹಾ
ರಮ್ಯಾ ತಗೋ, ಅರ್ಧ ಹಾಲ ಯಾತ್ರಾಗಾದ್ರೂ ತಾ ಪಾತ್ರೆ ಕೊಯ್ಕೊಂಡು ಇನ್ನು ಅರ್ಧ ಕೊಡು, ಫ್ರಿಡ್ಜ್ಗೆ ಈಗ ಬರುತ್ತಂತೆ ಅಮ್ಮಯ್ಯ.
ಯೋರಿ, ನಮಗೆ ಕಾಫಿ ಟೀ ಕುಡಿಯೋಕ್ಕಾಗಲ್ಲ ಕಣ್ರಿ, ನಾನು ಬಾದಾಮಿ ಹಾಲು ಕುಡ್ದೆ ಅಭ್ಯಾಸ ಬೆಳಗ್ಗೆ ಸಾಯಂಕಾಲ. ಅತ್ತೆ, ನಾನು ಮೊಸರಾಗ ಉಣ್ಬೇಕು ಗೊತ್ತಾ? ಮೊಸರಾಗ ಉಣ್ಲಿಲ್ಲ ಅಂದ್ರೆ ನನಗೆ ಈಟಾಗುತ್ತೆ. ಓಹೋ, ಹೇಳು, ಮೊಸರಾಗೆ ಉಣ್ಬೇಕು, ಬಾದಾಮಿ ಹಾಲೇ ಕುಡಿಬೇಕೇನ? ನಾವೆಲ್ಲ ಚೆನ್ನಾಗಿಲ್ವ? ಸುಮ್ಮನೆ ಹೋಗಿ ಅರ್ಧ ಹಾಲು ಒಯ್ದು ಅರ್ಧನ ತಂದ್ಕೊಡು, ಫ್ರಿಡ್ಜ್ನಾಗ ಇಕ್ ಬರ್ತೀನಿ. ಥೂ, ಈ ಮನೆಗೆ ಒಂದ್ ಲೋಟ ಹಾಲು ಕುಡಿಯೋಕ್ಕೂ ಸ್ವಾತಂತ್ರ್ಯ ಇಲ್ಲ. ಹಾ, ಮೊಸರಾಗ ಉಣ್ಬಲ್ಲ ಉಂಬಲ್ವಂತೆ, ಇವ್ರು ಉಂಬ್ಲಿಲ್ಲ ಅಂದ್ರೆ ನನಗೂ ಉಂಬ ಉಣ್ಬೇಡ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ಅಭ್ಯಾಸ ಇಲ್ಲ. ಹ್ಮ್, ಅಲ್ಲಿ ಹೆಂಗೋ ಅತ್ಲಾಗೆ ಉಣ್ಕೊಂಡ್ ತಿನ್ಕೊಂಡ್ ಚೆನ್ನಾಗಿದ್ದೆ. ಹೆಂಗೋ ಮನೇಲಿ ಹಸುಗುಳ್ಕ ಹಾಲು ಕರಿತಾ ಇದ್ವು, ಬಾದಾಮಿ ಹಾಲು ಕುಡಿತಿದ್ದೆ, ಮೊಸರಾಗ ಉಣ್ತಿದ್ದೆ, ಗಟ್ಟಿ ಮೊಸರಾಗ ತಿಂತಿದ್ದೆ. ಅಯ್ಯೋ, ಏನ್ ಕರ್ಮನೋ ಏನೋ. ಇಸ್ಕೊಂಬಾರೋ, ಅರ್ಧ ಹಾಲು ಒಯ್ದು ಅರ್ಧ ಇಸ್ಕೊಂಬ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.